8ನೇ ತರಗತಿಯ ವಿದ್ಯಾರ್ಥಿನಿಯಾದಂತಹ ಶುಭ ಒಂದು ಪ್ರಮೇಯವನ್ನು ಈಗ ಸಾಧನೆ ಮಾಡ್ತಾರೆ.
ಪ್ರಮೇಯ: ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಭಿಮುಖ ಕೋನಗಳು ಸಮನಾಗಿರುತ್ತವೆ. ನಾವು ಈಗ ಎರಡು ಸರಳ ರೇಖೆ ಅಂತ ತಗೊಳ್ಳೋಣ. AB ಒಂದು ಸರಳ ರೇಖೆ, CD ಒಂದು ಸರಳ ರೇಖೆ. ಈ ಬಿಂದುಗಳು ಓ ನಲ್ಲಿ ಛೇದಿಸುತ್ತವೆ. ಕೊಟ್ಟಿರ್ತಕ್ಕಂಥ ಅಂಶ ಬರೋಕ್ಕೆ ದತ್ತ ಅಂತ ಕರಿತೀವಿ. ABCD ಸರಳ ರೇಖೆಗಳು ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ನಾವೀಗ ಸಾಧನೆ ಮಾಡಬೇಕಾಗಿರೋದು AOC ಕೋನ BOD ಕೋನಕ್ಕೆ ಸಮ, AOD ಕೋನ BOC ಕೋನಕ್ಕೆ ಸಮ ಅಂತ ನಾವು ಸಾಧನೆ ಮಾಡಬೇಕು. ಸಾಧನೆ: ಈ OA ಕಿರಣ CD ಮೇಲೆ ನಿಂತೈತಿ. ಆಗ AOC ಒಂದು ಕೋನ ಆಗುತ್ತೆ, AOD ಒಂದು ಕೋನ ಆಗುತ್ತೆ. ಆಗ ಇವೆರಡು ಕೋನಗಳು ಮೊತ್ತ 180 ಡಿಗ್ರಿ ಆಗುತ್ತೆ. ಎರಡನೇದು, OD ಕಿರಣ AB ಮೇಲೆ ಸರಳ ರೇಖೆ ಮೇಲೆ ನಿಂತಾಗ AOD ಒಂದು ಕೋನ ಆಗುತ್ತೆ, BOD ಒಂದು ಕೋನ ಆಗುತ್ತೆ. ಈಗ ಎಡಗಡೆ ಎಡಗಡೆ ಸಮ ಆಗುತ್ತೆ, ಬಲಗಡೆ ಬಲಗಡೆ ಸಮ ಆಗುತ್ತೆ. ಈಗ ನಾವು ಫಸ್ಟ್ನೇ ಸಮೀಕರಣ AOC plus AOD, ಎರಡನೇದು AOD plus BOD. ಈಗ AOD AOD ಸಮ ಇರೋದಕ್ಕೆ ನಾವು ಇದನ್ನ ಕ್ಯಾನ್ಸಲ್ ಮಾಡೋಣ. ಆಗ ಈ ಮಿಕ್ಕಿರೋದು AOC is equal to BOD. ಒಂದು ಜೊತೆ ಶೃಂಗಾಭಿಮುಖ ಕೋನ ಸಿಕ್ಕಾಗ ಇನ್ನೊಂದು ಜೊತೆ easy. AOD is equal BOC. ನಾವು ಪ್ರಮೇಯ ಸಾಧಿಸಿದ್ವಿ.
ಶುಭ ಈಗ ಒಂದು ಪ್ರಮೇಯವನ್ನು ಸಾಧನೆ ಮಾಡಿದಾಳೆ. ಆ ಮಗುಗೆ ಒಂದು ಪ್ರೀತಿಪೂರ್ವಕ ಚಪ್ಪಾಳೆ ನಿಮಗೆ. ಎಸ್, ತುಂಬ ಚೆನ್ನಾಗಿತ್ತು ಶುಭ, ಧನ್ಯವಾದಗಳು, ಅಭಿನಂದನೆಗಳು.